Hi friends, welcome back to my YouTube channel Vinu Halli life Kotenadu Chitradurga. ನಾನು ಬಂದುಬಿಟ್ಟು ಇವಾಗ ಸ್ವಾಮಿಯರಿಗೆ ಚಟ್ನಿ ಪುಡಿ ರೆಡಿ ಮಾಡ್ತಾ ಇದ್ದೇನೆ. ಚಟ್ನಿ ಪುಡಿ ಜೊತೆಗೆ ಸಜ್ಜೆ ರೊಟ್ಟಿ ರೆಡಿ ರೊಟ್ಟಿ ಹೇಳಿದ್ದಾರೆ ಅವರು ಸ್ವಾಮಿಯರು. ಹಂಗಾಗಿ ಒಂದು ಗ್ಲಾಸಷ್ಟು
ಹುರುಗಡ್ಲೆ ತೊಗೊಂಡಿದ್ದೀನಿ, ಅದರ ಜೊತೆಗೆ ಒಂದು ಗ್ಲಾಸ್ ಆಗುವಷ್ಟು
ಶೇಂಗಾ ಬೀಜ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 10ರಿಂದ 12 ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು 4-5 ಮಾಮೂಲು ನಮ್ಮ ಗುಂಟ್ನೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಖಾರಕ್ಕೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇವೆರಡನ್ನೂ ಸೇರಿಸ್ಬಿಟ್ಟು ನಾನು ಚಟ್ನಿ ಪುಡಿ ಮಾಡ್ತಾ ಇರೋದು. ಶೇಂಗಾ ಬೀಜನೆಲ್ಲ ಹುರಿದು ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಒಂದು 4ರಿಂದ 5 ಬೆಳ್ಳುಳ್ಳಿ ಸುಲ್ಕೊಂಡಿದ್ದೀನಿ. ಒಂದು 10-15 ಎಸ್ಲು ಇದೆ ಚಿಕ್ಕ ಬೆಳ್ಳುಳ್ಳಿ. ಇದು ಸ್ವಲ್ಪ ಕರಿಬೇವು ಹುರಿದು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ
ಒಂದು ಗ್ಲಾಸಷ್ಟು ಹುರ್ಗಡ್ಲೆ ತಗೊಂಡಿದ್ನಲ್ಲ, ಅದರಲ್ಲಿ ಅರ್ಧ ಗ್ಲಾಸ್ ಆಗುವಷ್ಟು ಕೊಬ್ಬರಿ ಮತ್ತು ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣಿನ
ಇದನ್ನೆಲ್ಲ ತಟ್ಟೆಗೆ ಹಾಕ್ಕೊಂಡಿದ್ದೀನಿ ನೋಡಿ. ಶೇಂಗಾ ಬೀಜ, ಹುಣಸೆಹಣ್ಣು ಮತ್ತು ಮೆಣಸಿನ್ಕಾಯಿ ಒಣ ಹುರಿದಿರೋ ಅಂಥದ್ದು, ಅದಾದಮೇಲೆ ಬೆಳ್ಳುಳ್ಳಿ, ಅದಾದಮೇಲೆ ಪುಟಾಣಿ ಕಡಲೆ ಇಷ್ಟು ತೊಗೊಂಡಿದ್ದೀನಿ ನೋಡಿರಿ. ಅದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಮನೆಯಲ್ಲಿ ನಾವು ತಿಂತೀವಲ್ವ, ಹಂಗಾಗಿ. ಅವ್ರ ಅಪ್ಪಾಜಿ ಬಂದು 20 ಸಜ್ಜೆ ರೊಟ್ಟಿಗೆ ಹೇಳಿದ್ದಾರೆ. ಇವಾಗ ಬಂದು ಎಲ್ಲ ಮಿಕ್ಸಿ ಮಾಡಿಕೊಂಡೆ ಇದನ್ನು. ನೋಡಿರಿ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿದೆ. ಚಟ್ನಿ ಪುಡಿ ಅಂತೂ ರೆಡಿ ಆಯಿತು. ಇವಾಗ ಬಂದು ಸ್ವಲ್ಪ ಅವಲಕ್ಕಿ ಒಗ್ಗರಣೆ ಮಾಡಿಕೊಡೋಣ ಅಂತಿದ್ದೀನಿ. ಅವಲಕ್ಕಿ ಅಂದರೆ ಎಣ್ಣೆಲಿ ಹಾಕ್ಬಿಟ್ಟು ಕರಿಯೋದು. ಕರಿದು ಅದಕ್ಕೆ ಶೇಂಗಾ ಬೀಜ, ಇದು ಕಡಲೆ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆ ಕೊಟ್ಬಿಟ್ಟು ಈ ಮಂಡಕ್ಕಿ ಹುರಿತೀವಲ್ವ ಅದೇ ಥರ ನೋಡಿರಿ. ಇವಾಗ ಎಣ್ಣೆಗೆ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ತೆಗಿತಾ ಇದ್ದೀನಿ. ಸಣ್ಣ ಇದು ಜರಡಿ ಥರ ತೊಗೊಂಡ್ಬಿಟ್ಟು ಈ ಥರ ನೀಟಾಗಿ ಎಣ್ಣೆನೆಲ್ಲ ಶೋಧಿಸ್ಕೊಬೇಕು. ಅದರಲ್ಲೇ ಹಿಂಗೆ ಚೆನ್ನಾಗಿ ಮಂಡಕ್ಕಿ ಯಾವ ಥರ ಬರುತ್ತೋ ಆ ಥರ ಕ್ರಿಸ್ಪಿಯಾಗಿ ಬರುತ್ತೆ. ಇದು ತುಂಬ ಇಷ್ಟಪಡ್ತಾರೆ ನಮ್ಮ ಸ್ವಾಮಿಯರು. ಹಾಗಾಗಿ ಇದೆಲ್ಲ ಏನು ಬೇಡ ಅಂತ ಹೇಳಿದರು, ನಾನೇ ಇರಲಿ ಅಂತ ಮಾಡ್ತಾಯಿದ್ದೀನಿ. ಹೋದ ವರ್ಷ ವೇದು ಪಾಪುಗೆ ಅಮ್ಮ ಇದ್ದಿತ್ತಲ್ಲ, ಹಾಗಾಗಿ ಮನೇಲಿ ಏನೂ ಮಾಡಿಕೊಟ್ಟಿದ್ದಿಲ್ಲ. ಅದಕ್ಕೆ ಈ ವರ್ಷ ಆರಾಮಾಗಿದ್ದೀನಲ್ಲ, ಹಾಗಾಗಿ ಮಾಡಿಕೊಡ್ತಾಯಿದ್ದೀನಿ. ನೋಡಿ, ಎಲ್ಲ ನೀಟಾಗಿ ಎಣ್ಣೆ ಎಲ್ಲ ಶೋಧಿಸ್ಕೊಂಡು ಈ ಥರ ತೊಗೊಂಡಿದ್ದೀನಿ. ಒಂದು 2-3 ರುಬ್ಬೆ ನೀಟಾಗಿ ಈ ಥರ ಎಲ್ಲ ಅರಳು ಬಂದಂಗೆ ಬಂದಿದೆ ನೋಡಿರಿ ಎಷ್ಟು ಚೆನ್ನಾಗಿ. ಇದನ್ನು ನೀಟಾಗೆಲ್ಲ ಎತ್ಕೊತಾ ಇದ್ದೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿರೋದ್ರಿಂದ ಫಸ್ಟ್ ಟೈಮ್ಗೆ ಈ ಸರಿ ಚೆನ್ನಾಗಿ ಬಂತು. ಈ ಥರ ಒಂದು 3 ರಿಬ್ಬೆ ತೊಗೊಂಡಿದ್ದೀನಿ. ಇದಾದಮೇಲೆ ನೋಡಿರಿ ಈ ಥರ ಒಗ್ಗರಣೆ ಒಣಮೆಣ್ಸಿನ್ಕಾಯಿ, ಕರಿಬೇವು, ಶೇಂಗಾ ಬೀಜ ಎಲ್ಲ ಹುರ್ಕೊಂಡ್ಬಿಟ್ಟು ಸ್ವಲ್ಪ ಅರಶಿನ ಪುಡಿ ಹಾಕ್ಬಿಟ್ಟು ಕಲಿಸ್ಕೊಂಡಿದ್ದೀನಿ. ಇವಾಗ ಸಂಜೆ ಆಯ್ತಲ್ವ, ಹಾಗಾಗಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವಾಗ ಸ್ವಾಮಿಯರಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು. ನೋಡ್ತಾ ಇರ್ಬೋದು, ಇಷ್ಟೇ ಕವರು, ಸ್ವಲ್ಪ ಅವಲಕ್ಕಿ, ಚಟ್ನಿ ಪುಡಿ, ಬಾಳೆಹಣ್ಣು ಇಷ್ಟು ರೆಡಿ ಮಾಡಿಕೊಟ್ಟಿದ್ದೀನಿ. ಸ್ವಲ್ಪ ಶೇಂಗಾ ಬೀಜ ಕೊಟ್ಟಿದ್ದೀನಿ, ಇಷ್ಟೇ ಅವ್ರದ್ದು ಐಟಮ್ಸ್ ಎಲ್ಲ.
ನೋಡಿರಿ, ಇವಾಗ ಇಷ್ಟನ್ನು ನಾನು ಮನೆಗಂತ ಎತ್ತಿಟ್ಕೊಂಡಿದ್ದೀನಿ, ವೇದು ಪಾಪು ವಿನುಗಂತ ಹೇಳ್ಬಿಟ್ಟು. ಸ್ವಲ್ಪ ವೀಡಿಯೋ ಮಾಡೋರು ಯಾರೂ ಇಲ್ಲದೆ ಇರೋದ್ರಿಂದ ಒಂದು ಕೈಯಲ್ಲಿ ವೀಡಿಯೋ ಮಾಡ್ಕೊಬೇಕು, ನನ್ನ ಹತ್ರ ಟ್ರೈಪಾಡೂ ಇಲ್ಲ. ಹಾಗಾಗಿ ಸ್ವಲ್ಪ ಏನಾನ ವೀಡಿಯೋದಲ್ಲಿ ಮಿಸ್ಟೇಕ್ ಬಂದರೆ ಕ್ಷಮಿಸಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ತಪ್ಪದೆ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋ ನೋಡಿರಿ, ನಿಮ್ಮಿಂದ ನಮಗೆ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದಾದಮೇಲೆ ಬೆಳಗ್ಗೆ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬಂದು ನೀಟಾಗೆಲ್ಲ ನೆಲ ಎಲ್ಲ ಒರೆಸ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಬಾಗಿಲಿಗೆ ಅರಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕೋಣ ಅಂತ ಕೂತಿದ್ದೀನಿ. ಅರಶಿನ ಕುಂಕುಮ ಇಟ್ಬಿಟ್ಟು ಸ್ವಾಮಿಯವ್ರು ಬರೋ ಅಷ್ಟೊತ್ತಿಗೆ ಎಲ್ಲ ದೀಪ ಎಲ್ಲ ಹಚ್ಚೋಂಗೆ ರೆಡಿ ಮಾಡಿದ್ರೆ ಮಾತ್ರ ಅವರು ಬಂದಮೇಲೆ ಎಲ್ಲ ಪೂಜೆ ಇದನ್ನೆಲ್ಲ ರೆಡಿ ಮಾಡ್ಕೊಳಕ್ಕೆ ಬೈತಾರೆ. ಹಂಗಾಗಿ ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬಂದು ಶಬರಿಮಲೆಗೆ ಹೊರಡ್ತಾ ಇದ್ದಾರೆ ಅವರು. ನಮ್ಮ ಮನೇಲಿದ್ದಾರಲ್ಲ ಅವ್ರ ಅಣ್ಣವ್ರ ಮನೆಯಲ್ಲೇ ಸ್ವಾಮಿಯವ್ರಿಗೆಲ್ಲ ಊಟ ಹಾಕಿಸ್ತಾ ಇದ್ದಾರೆ. ಅವ್ರ ಮನೇಲೂ ಅಷ್ಟೇ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ ಬೆಳಗ್ಗೆ ತಿಂಡಿಗೆ. ಮಧ್ಯಾಹ್ನ ಬಂದು ಊಟಕ್ಕೆ ನಮ್ಮ ಚಿಕ್ಕಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ, ಅದೇ ಹೊಳಲ್ಕೆರೆ ಅಂತ ಹೇಳಿದ್ನಲ್ಲ ಅಲ್ಲಿ. ಇವತ್ತು ಬಂದು ದಿನ ಎದ್ದೇಳೋದಕ್ಕಿಂತ ಇವತ್ತು ಇನ್ನೊಂದು ಸ್ವಲ್ಪ ಬೇಗನೆ ಎದ್ಬಿಟ್ಟು ಸ್ನಾನ ಎಲ್ಲ ಮುಗಿಸಿದ್ದೀನಿ. ವೇದು ಪಾಪಗೂ ವಿನುಗೂ ಎಲ್ರಿಗೂ ಮಾಡಿಸ್ಬೇಕಲ್ಲ, ಹಂಗಾಗಿ ಅವ್ರು ಇನ್ನೂ ಮಲಗಿದ್ದಾರೆ. ವಿನು ಎದ್ದು ಆ ಕಡೆ ಹೋಗಿದ್ದಾಳೆ, ವೇದು ಒಬ್ಬನೇ ಮಲಗಿದ್ದಾನೆ, ಸಾರಿ. ಚಿಕ್ಕದಾಗಿ ಒಂದು ಪುಟ್ಟದಾಗಿ ರಂಗೋಲಿ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ನಾನು ಫಸ್ಟು 6 ಲೈನು ಈ ಥರ ಗೆರೆ ಹಾಕಿ ಆಮೇಲೆ ರಂಗೋಲಿ ಹಾಕೋದು. 3 ಹತ್ರ ಹಾಕ್ಬಿಟ್ಟು ಯಾವುದು ಚಿಕ್ಕ ರಂಗೋಲಿ ನನಗೆ ಬೇಗ ಯಾವುದು ತೋಚುತ್ತೋ ಅದನ್ನ ಹಾಕ್ಬಿಡ್ತೀನಿ.
ಮೊಸರನ್ನ ಬುತ್ತಿ ತೊಗೊಂಡು ಹೋಗ್ತೀನಿ ಅಂತ ಹೇಳಿದರೆ ಹೇಗೋ ಅನ್ನ ಮಾಡಬೇಕಲ್ಲ, ಹಂಗಾಗಿ ಸ್ವಲ್ಪ ವಾಂಗಿಬಾತು ಗೊಜ್ಜುನು ಮಾಡೋಣ ಅಂತ ಇದ್ದೀನಿ. ಅನಿತಕ್ಕ ಅವ್ರು ಬರ್ತಾರೆ, ಅಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ. ಟೈಮು ರಜೆ ಸಿಕ್ಕರೆ, ಇಲ್ಲ ಅಂದರೆ ಬರಲ್ಲ ಅಂತ ಹೇಳಿದ್ದಾರೆ. ನೋಡೋದು ಅಮ್ಮ ಬರ್ತಾರೋ ಹೆಂಗೋ ಗೊತ್ತಿಲ್ಲ. ವೇದು ಎದ್ದು ಬಂದಿದ್ದಾನೆ.
ಸುಮ್ಮನೆ ಗಮನಿಸ್ತಾ ಇದ್ದೀನಿ, ಅಳ್ತಾ ಇಲ್ಲ ಏನಿಲ್ಲ, ಇವತ್ತು ಸೈಲೆಂಟಾಗಿದ್ದಾನೆ.
ಇವತ್ತು ಬಂದು ನಾನೇನು ಪೂಜೆ ಮಾಡಲ್ಲ. ಇವಾಗ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಸುಮ್ಮನೆ ಇಟ್ಟಿರ್ತೀನಿ. ಸ್ವಾಮಿಯರೇ ಬಂದು ಪೂಜೆ ಮಾಡಿ ಹೋಗ್ತಾರೆ. ಅದಾದಮೇಲೆ ಮತ್ತು ನಾನು ಪೂಜೆ ಮಾಡ್ತೀನಿ. ನನ್ನ ಮನೇಲಿ ಮಾಮೂಲಿ ಯಾವ ಥರ ಮಾಡ್ಕೊತೀನಿ ಆ ಥರ ಮಾಡ್ಕೊತೀನಿ. ಈ ಥರ ಸಣ್ಣದಾಗಿ ಅರ್ಜೆಂಟಾಗಿ ಯಾವುದು ತೋಚುತ್ತೋ ಆ ಥರ ರಂಗೋಲಿ ಹಾಕ್ಕೊಂಬಿಡ್ತೀನಿ ನಾನು. ಇದಾದಮೇಲೆ ವೇದು ಪಾಪನ ಕಳಿಸಿದ್ದೆ ಹೂವು ಇಸ್ಕೊಂಡು ಬರೋಕ್ಕೆ. ನೋಡಿರಿ ಇಸ್ಕೊಂಡು ಬಂದಿದ್ದಾನೆ. ನೋಡಿರಿ ಈ ಥರ ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ರಂಗೋಲಿ ಹೇಗಿದೆ ಅಂತ ಪ್ಲೀಸ್ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಹೊಸ್ಲು ಕೊರಡಿನ ಮೇಲೆ ಆ ಥರ ಹಾಕ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ತಾಯಿದ್ದೀನಿ. ನಾನು ಚಿಕ್ಕವಳಿದ್ದಾಗ ಒಂದು 4ನೇ ಕ್ಲಾಸ್ 5ನೇ ಕ್ಲಾಸ್ ಇರ್ಬೋದು. ಅವಾಗ ಬಂದುಬಿಟ್ಟು ನನಗೆ ಇದೇ ರಂಗೋಲಿ ನಾನು ಫಸ್ಟ್ ಕಲ್ತಿದ್ದು. ಅದಕ್ಕೆ ನನಗೆ ಬೇಗ ಯಾವಾಗ ಏನು ಅದು ಯಾವ್ದು ಹಾಕೋಣ ಇದು ಹಾಕೋಣ ಅದು ಹಾಕೋಣ ಅಂತ ತೋಚದೇ ಇದ್ದಾಗ ಈ ಥರ ಇದೇ ರಂಗೋಲಿನೇ ನಾನು ಹಾಕೋದು. ಇವಾಗ ಬಂದು ತುಂಬ ಅವಸರದಲ್ಲಿದ್ದೆ, ಹಂಗಾಗಿ ಬೇಗ ಬೇಗ ಹಾಕ್ಕೊತಾ ಇದ್ದೀನಿ. ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು, ಯಾಕಂದರೆ ಫಸ್ಟು ಸ್ಟಾರ್ಟಿಂಗ್ಗೆ ಟ್ರೈ ಮಾಡಿರೋಂಥ ರಂಗೋಲಿ ನಾನು. ಫೈನಲಿ ರಂಗೋಲಿ ರೆಡಿ ಆಯಿತು ನೋಡಿ.
ನೋಡ್ರಿ, ಶಾವಂತಿಗೆ ಹೂವು ಎಷ್ಟು ಚೆನ್ನಾಗಿದಾವಲ್ಲ. ಶಾವಂತಿಗೆ ಅಲ್ಲ, ಇದ್ರ ಹೆಸರು ಏನೋ ಪೂರ್ಣಿಮಾನೋ ಏನೋ ಅಂತಾರೆ, ನನಗೆ ಅಷ್ಟಾಗಿ ಗೊತ್ತಿಲ್ಲ. ನಮ್ಮ ಅಕ್ಕರು ಹೇಳ್ತಿರ್ತಾರಲ್ಲ, ಪೂರ್ಣಿಮಾ, ಚಾಂದಿನಿ ಈ ಥರ ಎಲ್ಲ ಇರ್ತಾವಲ್ಲ ಹೆಸರು. ಚಾಂದಿನಿ ಗೊತ್ತು, ಪೂರ್ಣಿಮಾ ಮತ್ತು ಇನ್ನೊಂದು ಸೆಂಟ್ ಎಲ್ಲ ಯಾವುದೋ ಅಂತಾರೆ. ಮೋಸ್ಟ್ಲಿ ಇದು ಅದೇ ಇರ್ಬೇಕು ಅಂದ್ಕೊಂಡಿದ್ದೀನಿ. ಈ ಥರ ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಬಿಟ್ಟು ಈ ಥರ ಎರಡೆರಡು ಹೂವು ಇಟ್ಬಿಟ್ರೆ ಸ್ವರ್ಗ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ? ಈ ಥರ ರೆಡಿ ಮಾಡಿದ್ದೀನಿ. ಫೈನಲಿ ರಂಗೋಲಿ ಹೇಗಿದೆ ಅಂತ ಪ್ಲೀಸ್ ತಪ್ಪದೆ ಒಂದೇ ಒಂದು ಕಮೆಂಟಲ್ಲಿ ತಿಳಿಸಿ. ಈ ಥರ ಅರ್ಜೆಂಟಲ್ಲಿ ಹಾಕಿದ್ದೀನಿ ರಂಗೋಲಿ. ಈ ರಂಗೋಲಿ ನಾನು ಹೊಸ್ಲು ಕೋಲ್ಡಿನ ಮೇಲೆ ಏನು ಹಾಕಿದ್ದೀನಿ, ತಪ್ಪದೆ ಅದು ಮಂಗಳವಾರ ಇಲ್ಲ ಶುಕ್ರವಾರ 2 ದಿನ ಒಂದು ಟೈಮ್ ಹಾಕಿ ಹಾಕ್ತೀನಿ. ಇದು ತುಂಬ ಒಳ್ಳೇದಂತಲೇ ಹೇಳ್ಬೋದು. ಹಾಗಾಗಿ ವಾರದಲ್ಲಿ ಒಂದೆರಡು ಟೈಮ್ ಹಾಕ್ತೀನಿ. ತುಳಸಿ ಗಿಡ ಅಂತೂ ಬೆಳೆಯೋಕ್ಕೆ ಬಿಡಲ್ಲ ನಮ್ಮ ವೇದು ಪಾಪ, ಆ ಥರ ಚೂಟ್ ಚೂಟ್ ಹಾಕ್ತಾ ಇರ್ತಾನೆ. ಅಂಥದ್ರಲ್ಲಿ ಇದು ಇಷ್ಟೆತ್ತರ ಆಗಿರೋದೇ ದೊಡ್ಡದು ಅಂತ ಹೇಳ್ಬೋದು. ತುಳಸಿ ಹಬ್ಬ ಆದಮೇಲೆ ನಾನು ಇದನ್ನ ಚೇಂಜ್ ಮಾಡಬೇಕಾಗಿತ್ತು, ಮಾಡಿಲ್ಲ, ಇಷ್ಟರಲ್ಲೇ ಹಾಕಬೇಕು. ಯಾಕಂದರೆ ಇವಾಗ ಹಬ್ಬ ಆಗಿ 2 ತಿಂಗಳಲ್ಲಿದೆ, 3ನೇ ತಿಂಗಳಲ್ಲಿ ಹಾಕ್ತೀನಿ. ವೇದು ಪಾಪ ನೋಡ್ರಿ, ಎದ್ದ ತಕ್ಷಣ ಆಟ ಆಡ್ತಾ ಇದ್ದಾನೆ ಚೆನ್ನಾಗಿ. ಇವಾಗ ಹೋಗ್ಬಿಟ್ಟು ಒಳಗಡೆ ಎಲ್ಲ ರೆಡಿ ಮಾಡ್ತೀನಿ ಪೂಜೆಗೆ. ಇವಾಗ ನೀವು ನೋಡ್ತಾ ಇರ್ಬೋದು, ಈ ಥರ ಪೂರ್ತಿ ಎಣ್ಣೆ ಖಾಲಿ ಆದಮೇಲೆ ದೀಪ ಕೆಡೋದು. ಅಲ್ಲಿವರೆಗೂ ನಾನು ಹಚ್ಚಿರೋಂಥ ದೀಪ ಯಾವ ಯಾವ ಕಾರಣಕ್ಕೂ ಕೆಡಲ್ಲ. ಇನ್ನು ಏನು ದೇವ್ರ ಸಾಮಾನೆಲ್ಲ ತೊಳೆಯಲ್ಲ, ಹೂವು ಎಲ್ಲ ಮುಡ್ಸಿದ್ದಾಯ್ತು ನೋಡಿರಿ. ಈ ಥರ ಸ್ಯಾರಿ ಹಾಕಿದ್ದೀನಿ. ಇದು ಬಂದು 2ನೇ ಸಾರಿ ಹಾಕಿರೋದು ಸ್ಯಾರಿ, ಹೊಸದೇನಲ್ಲ. ಬ್ಲೌಸ್ ಬಂದು ರೆಡಿ ಬ್ಲೌಸು. ಸ್ಯಾರಿ ನನಗೆ ಹೇಗೆ ಕಾಣಿಸ್ತಿದೆ ಅಂತ ನೋಡಿ. ಇವಾಗ ಬಂದು ನಮ್ಮ ಮನೆಯವರು ಪೂಜೆ ಮಾಡಿಬಿಟ್ಟು, ಸ್ವಾಮಿಯವರು ಸಾರಿ ಪೂಜೆ ಮಾಡಿ ಕರ್ಪೂರ ಹಚ್ಚಿ ಹೋಗಿದ್ದಾರೆ. ನಾನು ಒಳಗಡೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಈ ಥರ ಅವ್ರ ಅಪ್ಪ ಅಮ್ಮನಿಗೆ ಮತ್ತು ಅವ್ರ ಅಣ್ಣ ಅತ್ತಿಗೆಗೆ ಎಲ್ಲರಿಗೂ ಕಾಲಿಗೆ ಬಿದ್ದು, ಇವಾಗ ವೇದು ಪಾಪು ವಿನುಗು ಎಲ್ರಿಗೂ ಕಾಲಿಗೆ ಬೀಳ್ತಾರೆ. ಮತ್ತು ನನಗೂ ಮತ್ತು ನಮ್ಮ ಅಕ್ಕನ ಮಗ ಮನು, ಸ್ವಾತಿ ಏನಿದ್ರು ಎಲ್ರಿಗೂ ಇದೇ ಥರ ಕಾಲಿಗೆ ಬಿದ್ದು ಹೋಗ್ತಾರೆ. ಯಾವುದೇ ಹೆಂಡ್ತಿ ಮಕ್ಕಳು ಅಂತ ಏನು ಭೇದ ಭಾವ ಮಾಡಲ್ಲ, ಪ್ರತಿ ವರ್ಷವೂ ಹಿಂಗೇನೆ. ಇವ್ರು ಬಂದು ನಮ್ಮ ದೊಡ್ಡಕ್ಕ, ಇವನು ದೊಡ್ಡಕ್ಕನ ಮಗ, ಅಂದರೆ ದೊಡ್ಡ ಮಾವನ ಮಗ, ಎರಡನೇ ಮಗ ಇವನು. ತೋರಿಸಿದ್ದೀನಿ ಆಲ್ರೆಡಿ ವೇದು ಪಾಪ ಫಂಕ್ಷನ್ನಲ್ಲಿ. ಇವಳು ಸ್ವಾತಿ ಅಂತ ನೋಡಿ ಇರ್ತೀರ.
ಎರಡನೇ ಅಕ್ಕ ಮಾವನ ಮಗಳು ಮತ್ತು
ನಮ್ಮ ದೊಡ್ಡ ಮಾವ ಸ್ವಾಮಿನೂ ಅಷ್ಟೇ, ಎಲ್ರಿಗೂ ಇದೇ ಥರ ಕಾಲಿಗೆ, ಹೆಂಡ್ತಿಗೆ, ಮಕ್ಕಳಿಗೆ, ನಮಗೆ, ಅವರಪ್ಪ ಅವರಮ್ಮಂಗೆ ಎಲ್ರಿಗೂ ಕಾಲಿಗೆ ಬಿದ್ದೇ ಹೋಗೋದು. ಇವಾಗ ಅವ್ರದ್ದು 19 ವರ್ಷ 20 ವರ್ಷ ರನ್ನಿಂಗ್ ಇರಬೇಕು ಮಾಲೆ ಹಾಕೋಕ್ಕಿಡ್ದು. ಅವರು ಗುರುಸ್ವಾಮಿಗಳು ಅಂತಲೇ ಹೇಳ್ಬೋದು. ಇದಾದಮೇಲೆ ಫೈನಲಿ ಕೆಳಗೆ ಅಂದರೆ ನಮ್ಮ ಮಾವರ ಮನೆ ಎಲ್ಲ ತೋರಿಸಿದ್ನಲ್ಲ ನಾನು ಫಂಕ್ಷನಿಗೆ ಕರೆಯೋಕ್ಕೆ ಹೋದಾಗ, ಅವ್ರ ಮನೆಯಲ್ಲೇ ಒಂದು ಹೊಸ ಮನೆ ಇದೆ. ನಮ್ಮ ಮೂರನೇ ಮಾವರು ಹೊಸ ಮನೆ ಕಟ್ಟಿದ್ದಾರೆ ಅಂತ ಹೇಳಿದ್ವಲ್ಲ, ಅಲ್ಲೇ ಸ್ವಾಮಿಯರು ಇಷ್ಟು ದಿನ ಮಲಗ್ತಾ ಇದ್ದಿದ್ದು, ಊಟದ ವ್ಯವಸ್ಥೆ ಎಲ್ಲ ಅವರು ಸ್ವಾಮಿಯರಿಗೆಲ್ಲ. ಇವಾಗ ಅಲ್ಲೇ ಇಡುಮುಡಿ ಕಟ್ಟೋದು ಎಲ್ಲ. ಇವಾಗ ಇಲ್ಲಿಂದ ಸ್ವಾಮಿಯವರು ಅಲ್ಲಿಗೆ ಹೋಗ್ತಾರೆ. ಪೂಜೆ ಎಲ್ಲ ಮಾಡಿಬಿಟ್ಟು ನಮ್ಮ ಮಾವನ ಮಗ ಬಂದು ಕರ್ಕೊಂಡು ಹೋಗ್ತಾನೆ. ಇದು ನಮ್ಮ ಅಜ್ಜಿ ಮುಂದೆ ನಿಲ್ಲಿಸ್ಕೊಂಡು ನಮ್ಮ ಮನೇಲಿ ಸ್ವಲ್ಪ ಅವಸರ ಅವಸರ ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ನಿಂತ್ಕೊಂಡು ಪೂಜೆ ಮಾಡಿಸ್ತಾ ಇದ್ದಾರೆ.
ಕಾಯಿ ಮೇಲೆ ಕರ್ಪೂರ ಇಟ್ಕೊಂಡ್ಬಿಟ್ಟು ಹಚ್ಚಿ ಸ್ವಾಮಿಯವರು ಬಾಗಿಲಿಗೆ ಹೊಡೆಸ್ಬಿಟ್ಟು ಹೊರಟರು. ಅವ್ರ ಹಿಂದೆ ನೋಡ್ರಿ, ನಾನು ಒಳಗಡೆ ಇದ್ನಲ್ಲ, ಹಂಗಾಗಿ ನಾನು ಹೊರಗಡೆ ಹೋಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಬಂದು ಕಾಯಿ ಒಡೆಸಿರೋಂಥ ಕಾಯಿನ ಅಜ್ಜಿ ಎಲ್ಲರಿಗೂ ಪ್ರಸಾದ ಥರ ಕೊಡ್ತಾಯಿದ್ದಾರೆ. ಇವಾಗ ಬಂದು ಸ್ವಾಮಿಯವರು ಹೋದರು ಇರುಮುಡಿ ಕಟ್ಟುವಂಥ ಪ್ಲೇಸ್ಗೆ. ಹಿಂಗೆ ಎಲ್ಲ ನೀಟಾಗಿ ಎಲ್ಲ ತೊಳೆದಿದ್ದೀವಿ. ಇವಾಗ ನಮ್ಮ ಮಾವರು ಊಟ ಹಾಕ್ಸ್ತಾರಲ್ವ, ಇಲ್ಲೇ ಒಳಗಡೆ ಅಷ್ಟೊಂದು ಜಾಗ ಆಗಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅವರು ಊಟ ಹಾಕ್ಸ್ತಾರೆ, ನೋಡ್ತಾ ಇರ್ಬೋದು. ಬೈಕಲ್ಲಿ ಹೋಗ್ತಾ ಇದ್ದಾರೆ ಸ್ವಾಮಿಯವರು. ನಮ್ಮ ಮಗ ಬಂದು ಕರ್ಕೊಂಡು ಹೋದರು, ದೊಡ್ಡ ಮಾವನ ಮಗ. ಇವಾಗ ವಿನು ಏನು ಒಳಗಡೆ ಹೋಗ್ತಾ ಇದ್ದಾರೆ, ಅದೇ ನಮ್ಮ ದೊಡ್ಡ ಮಾವರ ಮನೆ. ಎಲ್ಲ ನಮ್ಮ ಅಕ್ಕ ಉಪ್ಪಿಟ್ಟೆಲ್ಲ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಪ್ರಸಾದಕ್ಕೆ. ಇದು ಅಜ್ಜಿಯರ ಮನೆ, ಅದು ಹಿಂದ್ಗಡೆ ಇರೋದು ಮಾವರು. ಎಲ್ಲ ಜೊತೆಗೆ ಇರೋದು, ಒಂದೇ ಮನೆಯೇ. ಅವರು ಇಲ್ಲಿರಲ್ವಲ್ಲ, ಅವರು ಹುಣಸೆಕಟ್ಟೆಲಿ ಇರ್ತಾರಲ್ಲ, ಹಂಗಾಗಿ ಅದನ್ನ ಯಾವಾಗಲೂ ಬಾಗಿಲು ತೆಗ್ದಿರಲ್ಲ. ವಿನು ವೇದು ಹೋಗಿ ಅಲ್ಲಿ ಬಾಗ್ಲ ಹತ್ರ ಕೈ ಇರಿಸ್ಕೊತಾರೆ ಅಂತ ಹೇಳ್ಬಿಟ್ಟು. ಇದು ಹಿಂದ್ಲಿದ್ದ ನಾವೆಲ್ಲ ಇದ್ದೋಗಿರೋಂಥ ಮನೆ. ನಾನು ಮದುವೆ ಆಗಿ ಬಂದು ಒಂದು 3 ಇಯರ್ಸ್ ಎಲ್ಲ ಜೊತೆಗೆ ಇದ್ದಿದ್ದು, ಅದಾದಮೇಲೆ ಎಲ್ಲರೂ ಬೇರೆ ಹೋಗಿದ್ದು. ಇವರೇ ನಮ್ಮ ದೊಡ್ಡಕ್ಕ. ಇವ್ರು ಬಂದು ಅವರಮ್ಮ, ಅಕ್ಕ ಇದ್ದಾರಲ್ಲ ಅವರಮ್ಮ. ವೇದು ಪಾಪು ನೋಡ್ರಿ, ಎಲ್ಲ ಗಂಧ ಎಲ್ಲ ಹಚ್ಕೊಂಡು ಏನು ನೀಟಾಗಿ ಅಡ್ಡಾಡ್ತಾ ಇದ್ದಾನೆ. ಅಜ್ಜಿ ಬಂದು ಹೊರಟಿದ್ದಾರೆ ಅಲ್ಲಿಗೆ ಇರುಮುಡಿ ಕಟ್ಟ ಹತ್ರ ನಾನು ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು. ಅಂದರೆ ನಮ್ಮ ಅಕ್ಕ ಇದ್ದಾರಲ್ಲ ಅವರಮ್ಮ. ಇವಾಗ ಬಂದುಬಿಟ್ಟು ಭಾಳ ಉಪ್ಪಿಟ್ಟು ಉಪ್ಪು ಜಾಸ್ತಿ ಆಗಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಅಜ್ಜಿನ ನಿಲ್ಲಿಸ್ಕೊಂಡು, ಒಬ್ಬರು ದೊಡ್ಡವರು ಹೇಳ್ದಂಗೆ ಕೇಳಿದರೆ ಚೆನ್ನಾಗಲ್ವ, ಹಂಗಾಗಿ ಅಜ್ಜಿ ನಿಲ್ಲಿಸ್ಕೊಂಡು ಎಲ್ಲ ಅಡುಗೆ ಮಾಡಿಸ್ತಾ ಇದ್ದಾರೆ. ಅಜ್ಜಿ ಸುಮ್ಮನೆ ನಿಂತ್ಕೊಂಡು ಹೇಳ್ತಾ ಇದ್ದಾರೆ ಹಿಂಗೆ ಹಿಂಗೆ ಮಾಡು ಅಂತ ಎಲ್ಲ ಮಾಡ್ತಾ ಇದ್ದಾರೆ. ಉಪ್ಪು ಹಾಕಕ್ಕೆ ಕರೆದ್ರು ನಮ್ಮ ಅಕ್ಕ, ಹಂಗಾಗಿ ಹೇಳಿ ಹೋಗ್ತಾ ಇದ್ದಾರೆ. ಇವಾಗ ಅವರೆಕಾಳು ಬೇಯಿಸಿಟ್ಕೊಂಡಿದ್ರಲ್ಲ ಹಾಕ್ತಾ ಇದ್ದಾರೆ. ಇವಾಗ ಸ್ವಾಮಿಯವರು ಇಡುಮುಡಿ ಕಟ್ಟಿ ಎಲ್ಲ ಬರೋ ಅಷ್ಟರಲ್ಲಿ ಇಲ್ಲಿ ತಿಂಡಿ ರೆಡಿ ಆಗಿರುತ್ತೆ. ಇವನು ಬಂದು ನನ್ನ ದೊಡ್ಡ ಮಗ, ಅಂದರೆ ದೊಡ್ಡ ಮಾವನ ಮಗ, ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ ಬೆಂಗಳೂರಲ್ಲಿ. ನಮ್ಮ ವಿನುಗೆ ತುಂಬ ಇಷ್ಟ ಇವನಂದರೆ. ಇವನೊಂದು ದೊಡ್ಡಣ್ಣ ಎಲ್ಲರಿಗಿನ್ನ, ಮನುನೇ ಇವನಿಗಿನ್ನ ದೊಡ್ಡವನಂತೆ. ಇವನು ಒಂದು 6 ತಿಂಗಳಿಗೆ ಚಿಕ್ಕವನಂತೆ. ನೋಡ್ರಿ, ನಮ್ಮ ಅಕ್ಕನ ಜೊತೆ ಸೇರಿ ಇವನು ಹೆಲ್ಪ್ ಮಾಡ್ತಾ ಇದ್ದಾನೆ ಅಡುಗೆ ಮಾಡೋಕ್ಕೆ. ಟಮಟೆ ಹಣ್ಣೆಲ್ಲ ಹಾಕ್ಕೊಡ್ತಾ ಇದ್ದಾನೆ. ನಮ್ಮ ಫ್ಯಾಮಿಲಿಯಲ್ಲಿ ಸೈಲೆಂಟ್ ಅಂತಲೇ ಹೇಳ್ಬೋದು. ಮನು ಮತ್ತು ವೇದು ಎಲ್ರಿಗಿನ್ನ ಇವನೊಂದು ಸ್ವಲ್ಪ ಸೈಲೆಂಟು. ಇನ್ನೊಬ್ನಿದ್ದಾನಲ್ವ ವಿವೇಕ್ ಅಂತ, ಮೊನ್ನೆ ಟ್ಯಾಕ್ಟ್ರಿ ಓಡಿಸಿದ್ನಲ್ಲ, ಅವನಿಗಿನ್ನ ಇವನು ಸೈಲೆಂಟ್ ಅಂತಲೇ ಹೇಳ್ಬೋದು. ತುಂಬ ಸೈಲೆಂಟ್ ಇವನು. ಸೆಕೆಂಡ್ PUCಯಲ್ಲಿ ಫಸ್ಟ್ ಕ್ಲಾಸ್ ಬಂದಿದ್ದರು ಮನು ಮತ್ತು ಇವನು ಸೈನ್ಸು. ನನಗಂತೂ ಅವಾಗ ಇವರೊಬ್ಬರ ಬಗ್ಗೆ ತುಂಬ ಖುಷಿ ಆಯಿತು, ನನ್ನ ಮಕ್ಕಳು ಅಂತ ಹೇಳ್ಕೊಳಕ್ಕೆ. ನೋಡಿದ್ರಿ ಮೊನ್ನೆ ಫಂಕ್ಷನಲ್ಲೂ ಇವತ್ತು ಎಲ್ಲರೂ ನಮ್ಮ ಫ್ಯಾಮಿಲಿಯಲ್ಲೂ ಎಷ್ಟು ಜನ ಇದ್ದಾರೆ ಅಂತ, ತುಂಬ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ನಮ್ಮ ಫ್ಯಾಮಿಲಿ ಸ್ವಲ್ಪ ದೊಡ್ಡದೇನೆ.
ನೋಡ್ರಿ, ಇಷ್ಟು ತರಕಾರಿ ಎಲ್ಲ ಹಾಕಿದ್ದಾರೆ, ಇಷ್ಟು ತರಕಾರಿ ಬಿದ್ದಿದೆ. ಇವಾಗ ಒಂದು 5, 5.5 ಕೆಜಿ ರವೆ ಹಾಕ್ತಾರೆ ನಮ್ಮಕ್ಕ. ಇದೆಲ್ಲ ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಜ್ಜಿ ಮುಂದೆ ನಿಲ್ಲಿಸ್ಕೊಂಡು ಎಲ್ಲ ಅರಿಶಿನ ಪುಡಿ ಎಲ್ಲ ಹಾಕಿಸ್ತಾ ಇದ್ದಾರೆ. ಚೆನ್ನಾಗಿರುತ್ತೆ ಮತ್ತು ಚೆನ್ನಾಗಿ ಬೇಯುತ್ತೆ ತರಕಾರಿ ಎಲ್ಲ ಅಂತ ಹೇಳ್ಬಿಟ್ಟು. ವಿನು ನೋಡ್ರಿ, ಎಲ್ಲಿಂದ ಎಲ್ಲಿವರೆಗೂ ನೋಡಿದ್ರು ಗೋಡೆಗೆಲ್ಲ ABCD ABCD ಅಂತ ಬರೆದಿದ್ದಾಳೆ. ನಮ್ಮ ಮನೆ ಹತ್ರನೂ ಅಷ್ಟೇ, ಇಲ್ಲಿ ಅಜ್ಜಿಯರ ಮನೆ ಹತ್ರನೂ ಅಷ್ಟೇ. ನೋಡ್ರಿ ಹೆಂಗೆ ಬರೆದಿದ್ದಾಳೆ. ಇದೆಲ್ಲ ಹಾಕ್ತಾ ಇರಲಿ, ಅಷ್ಟರಲ್ಲಿ ನಾನು ಇರುಮುಡಿ ಕಟ್ತಾರಲ್ಲ ಅಲ್ಲಿ ಹೋಗ್ಬಿಟ್ಟು ಅಕ್ಕಿ ಎಲ್ಲ ಹಾಕ್ಬಿಟ್ಟು ಬರೋಣ ಅಂತ ನಾನು ಹೊರಟೆ ಅಲ್ಲಿಗೆ. ಇವಾಗ ಬಂದು ನೋಡ್ರಿ, ಎಲ್ಲ ಸ್ವಾಮಿಯರಿಗೂ ಅಕ್ಕಿ ಹಾಕಿದೆ. ವಿನು ಹತ್ರನೂ ಹಾಕಿಸ್ಬೇಕು, ನಾನು ಹಾಕ್ತೀನಿ ಅಂತ ಹೇಳಿದ್ದೀನಿ. ಮತ್ತು ಇವತ್ತು ಅನಿತಕ್ಕ ಬಂದಿದ್ದಾರೆ. ಅನಿತಕ್ಕ ಬಂದಿದ್ದು ನನಗೆ ತುಂಬಾ ಖುಷಿ ಆಯ್ತು ಅಂತ ಹೇಳ್ಬೋದು. ಕರೆದಿದ್ದೆ, ಅಕ್ಕ ಬರ್ನಿ ಹಿಂಗೆ ನಿಮ್ಮ ಅಣ್ಣ ಸ್ವಾಮಿ ಹೋಗ್ತಾರಂತ ಹೇಳ್ಬಿಟ್ಟು. ಬಾಕ್ಸ್ ನೋಡ್ರಿ, ಒಂದು 20 ಸಜ್ಜೆ ರೊಟ್ಟಿಗೆ ಆ ಥರ ಬಾಕ್ಸ್ ಕೊಟ್ಟಿದ್ದಾರೆ. ವಿನು ಇವಾಗ ಏನು ಹಾಕ್ತಾ ಇದ್ದಾಳೆ ಅದೇ ಥರ ನೋಡ್ರಿ. ಇನ್ನಿಬ್ಬರು ಸ್ವಾಮಿಯರು ಬಾಕಿ ಉಳಿದ್ಬಿಟ್ರು. ಒಂದು ಇಡಿಯಲ್ಲಿ ಎಲ್ಲ ಸ್ವಾಮಿಯರಿಗೂ ಹಾಕಬೇಕು ಈ ಥರ ಅಕ್ಕಿ. ಇವಾಗ ಬಂದು ಅವರಪ್ಪ ಸ್ವಾಮಿ ಒಂದಿಷ್ಟು ಕಾಯಿನ್ಸ್ ಕೊಟ್ಟರು, ಎಲ್ಲ ಸ್ವಾಮಿಯರಿಗೂ ಹಾಕ್ಕೊಂಬ ಅಂತ ಹೇಳ್ಬಿಟ್ಟು. ಹಂಗಾಗಿ ವೇದು ಹತ್ರ ವಿನು ಹತ್ರ ಹಾಕಿಸ್ತಾ ಇದ್ದೀನಿ. ವೇದು ಪಾಪು ನಿಂತಿದ್ದಾನೆ, ತಡೀರಿ ನೋಡುವಂತ್ರಿ. ಬಗ್ಗಿ ಮಾತ್ರ ಹಾಕ್ತಾ ಇಲ್ಲ. ಬಗ್ ಸ್ವಾಮಿ ಬಗ್ ಸ್ವಾಮಿ ಬಗ್ಗಿ ಹಾಕು ಅಂತ ಹೇಳ್ತಾ ಇದ್ದಾರೆ ಅವ್ರ ಅಪ್ಪ ಸ್ವಾಮಿ, ಹಾಕ್ತಾ ಇಲ್ಲ ಅವನು. ಇವನು ಬಂದು ಅಪ್ಪುಗುಂಡು ಸ್ವಾಮಿ ಅಂತ ಹೇಳ್ಬಿಟ್ಟು ಇಲ್ಲಿ ಕೂತಿದಾರಲ್ಲ, ಇವಾಗ ಬಾಯಲ್ಲಿ ಕೈ ಇಟ್ಕೊಂಡ್ರಲ್ಲ ಅವರು ನಮ್ಮ ಮಗ ಸ್ವಾಮಿಯವರು, ಇವರು ನಮ್ಮ ಮಾವ ಸ್ವಾಮಿ. ನಾನು ವೇದು ಪಾಪು ಅಕ್ಕಿ ಹಾಕಿದ್ವಿ. ಇದಾದಮೇಲೆ ಎಲ್ಲ ಸ್ವಾಮಿಯರಿಗೂ ಕಾಯಿನ್ಸ್ ಹಾಕ್ತಾಯಿದ್ದೀವಿ. ಕಾಯಿನ್ಸ್ ಹಾಕಿದ್ಮೇಲೆ ವಿನು ಆ ಕಾಯಿನ್ ನಾನು ಹಾಕ್ತೀನಿ ಅಂತ ಕೇಳ್ತಾ ಇದ್ದಾಳೆ. ಅವಳೊಂದು 5 ಜನ ಸ್ವಾಮಿಯರ್ಗೆ ಹಾಕಿದ್ಲಷ್ಟೇ, ಆಮೇಲೆ ಕೊಡ್ತೀನಿ ಅಂತ ಹೇಳಿದರು ಅವರಪ್ಪ ಸ್ವಾಮಿ. ಇದು ಬಂದು ಅನಿತಕ್ಕ ತಂದಿರೋಂಥ ಡ್ರೆಸ್ಸು ವೇದು ಪಾಪುಗೆ ಇವತ್ತೇ ತೊಗೊಂಬಂದರು, ಹಂಗಾಗಿ ಇವತ್ತೇ ಹಾಕಿದ್ದೀನಿ. ಅವರು ಮುಡಿ ತೆಗ್ಸೋ ಶಾಸ್ತ್ರಕ್ಕೆ ಬಂದಿರಲಿಲ್ಲಲ್ಲ, ಹಾಗಾಗಿ ಇವತ್ತು ತಂದಿದ್ದಾರೆ ಡ್ರೆಸ್ನ. ಹೇಗಿದೆ ವೇದು ಪಾಪು ಡ್ರೆಸ್ಸು ನೋಡಿರಿ, ಎಲ್ಲ ಸ್ವಾಮಿಯರಿಗೂ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾನೆ ಕಾಯನ್ಸು. ವೇದು ಪಾಪು ಡ್ರೆಸ್ಸು ನನಗೆ ತುಂಬ ಇಷ್ಟ ಆಯಿತು. ಇನ್ನಿಬ್ಬರು ಸ್ವಾಮಿಯರಿಗೆ ಕಾಯನ್ಸು ಸಾಲದು ಬಂದಿತ್ತು, ಹಂಗಾಗಿ ಅವರಪ್ಪ ಸ್ವಾಮಿ ಹತ್ರ ಕೇಳಿ ಇಸ್ಕೊತಾ ಇದ್ದೀವಿ. ನೋಡಿರಿ, ವೇದು ಪಾಪು ಡ್ರೆಸ್ ಅಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದಾದಮೇಲೆ ಸ್ವಾಮಿಯರ ಹತ್ರ ಕೊಟ್ಟಿದ್ರಲ್ವ ಅದೊಂದು ಸಜ್ಜೆ ರೊಟ್ಟಿ, ಅದನ್ನೆಲ್ಲ ಇಸ್ಕೊಂಡು ಹೋಗಿ ಪ್ಯಾಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮನೆ ಹತ್ರ ಹೋಗ್ತಾ ಇದ್ದೀನಿ. ಇವಾಗ ಹೊರಟ್ವಿ ನಾನು ಅನಿತಕ್ಕ. ಅನಿತಕ್ಕ ಇನ್ನೂ ಅಕ್ಕಿ ಹಾಕಿಲ್ಲ, ಹಂಗಾಗಿ ಅಕ್ಕ ಹಾಕಿದ ಮೇಲೆ ಕರ್ಕೊಂಡು ಹೋಗ್ತೀವಿ. ಇವಾಗೆಲ್ಲ ಇರುಮುಡಿ ಕಟ್ತಾ ಇದ್ದಾರೆ, ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ಅಲ್ಲಿಗೆ ಬರ್ತಾರೆ ನಮ್ಮ ಮನೆ ಹತ್ರನೇ. ಇವಾಗ ಊಟಕ್ಕೆ ಗಾಡೀಲೆಲ್ಲ ಇರುಮುಡಿ ಎಲ್ಲ ಕಟ್ಟಿರೋ ಅಂಥದ್ದನ್ನೆಲ್ಲ ಇಟ್ಬಿಟ್ಟು ಅದಾದಮೇಲೆ ಊಟಕ್ಕೆ ಬರ್ತಾರೆ. ಇವಾಗ ಬಂದುಬಿಟ್ಟು ಏನು ಎದ್ದು ಇರುಮುಡಿ ಕಟ್ಟೋಕ್ಕೆ ಕೂತಿದ್ದಾರೆ. ನಮ್ಮ ಮಾವ ಸ್ವಾಮಿಯವರು ಕಟ್ತಾ ಇದ್ದಾರೆ ನೋಡಿ. ಇವರೇನೆ ಇವಾಗ ಪಾಪು ಎದುರಿಗೆ ಕೂತಿದ್ದಾರಲ್ಲ, ಪಾಪು ಸ್ವಾಮಿ ಎದುರಿಗೆ, ಅವನು ಅಪ್ಪುಗುಂಡು ಸ್ವಾಮಿ ಅಂತ ನಮ್ಮ ದೊಡ್ಡ ಮಾವ ಸ್ವಾಮಿ ಇದ್ದಾರಲ್ಲ, ಅವ್ರಿಗೆ ಸಣ್ಣ ಮಗ ಇವನು, ಮೂರನೇ ಮಗ. ಹಂಗಾಗಿ ಅವರು ಗುರುಸ್ವಾಮಿಗಳಾಗಿರೋದ್ರಿಂದ ಎಲ್ಲರಿಗೂ ಇರುಮುಡಿ ಕಟ್ತಾರೆ ಅವರು. ಮತ್ತು ಪಾಲ್ ಸ್ವಾಮಿ ಅಂತ ಮೊನ್ನೆ ನಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ರಲ್ವ ಆ ಸ್ವಾಮಿಯರು.
ಇದಾದಮೇಲೆ ಎಲ್ಲ ಸ್ವಾಮಿಗಳು ಇಲ್ಲಿ ದೇವಸ್ಥಾನದ ಹತ್ರ ಕೈ ಮುಗಿಯಕ್ಕೆ ಬಂದಿದ್ದಾರೆ. ಇಲ್ಲಿ ದೇವಸ್ಥಾನದ ಹತ್ರ ಮುಗಿದು ಅದಾದಮೇಲೆ ಮುಂದೆ ನಿಂತಿದೆ ಗಾಡಿ. ಇರುಮುಡಿ ಎಲ್ಲ ಅದರಲ್ಲಿಟ್ಟು ಹೊರಡ್ತಾರೆ ಎಲ್ಲ ಸ್ವಾಮಿಯರು. ನೋಡ್ತಾ ಇರ್ಬೋದು ಎಷ್ಟು ಜನ ಸ್ವಾಮಿಯರಿದ್ದಾರೆ ಅಂತ ಹೇಳ್ಬಿಟ್ಟು. ಒಂದು 15ರಿಂದ 16 ಜನ ಸ್ವಾಮಿಗಳಿದ್ದಾರೆ. ಅದರಲ್ಲಿ ದೊಡ್ಡ ಸ್ವಾಮಿ ನಮ್ಮ ಮಾವ ಸ್ವಾಮಿಗೆ ಒಬ್ಬರಿಗೆ ಹುಷಾರಿಲ್ಲ ಪಾಪ, ಆ ಸ್ವಾಮಿಯರದೇ ಕಷ್ಟ ಅಂತ ಹೇಳ್ಬೋದು. ಸ್ವಲ್ಪ ಗಾಯ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಸ್ವಾಮಿಯರು ಕಾಯಿ ಹೊಡೆಸ್ಬಿಟ್ಟು ಹೋಗ್ತಾರೆ ಈ ದೇವಸ್ಥಾನಕ್ಕೆ ಮುಗಿದ್ಬಿಟ್ಟು. ನಮ್ಮ ವೇದು ಪಾಪು ಅವ್ರ ಅಪ್ಪಾಜಿನ ಬಿಟ್ಟು ಬರ್ತಾ ಇಲ್ಲ. ಇವಾಗ ಏನಾದರೂ ಮಾಡಿ ಕರ್ಕೊಂಡು ಎತ್ಕೊಂಡು ಹೋಗ್ಬೇಕು ನಾನು. ಇದು ವ್ಯಾನ್ ರೆಡಿ ನಿಂತಿದೆ. ಇವಾಗ ಎಲ್ಲ ಇರುಮುಡಿ ಎಲ್ಲ ಕಟ್ಟಿರೋ ಅಂಥದ್ದನ್ನ ಮೇಲ್ಗಡೆ ಇಡ್ತಾರೆ. ಅದಾದಮೇಲೆ ಊಟಕ್ಕೆ ಬರ್ತಾರೆ ಎಲ್ಲ ಸ್ವಾಮಿಯರು. ಆಗಿತ್ತು ನಾವು ಸ್ವಾಮಿಯರನ್ನ ಕಳಿಸೋ ಅಂಥ ದಿನ. ಪ್ಲೀಸ್ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾಯಿದ್ದೀರಿ ತಪ್ಪದೆ ಸಬ್ಸ್ಕ್ರೈಬ್ ಆಗಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ತಪ್ಪದೆ ಲೈಕ್ ಮಾಡಿ. Thank. ನಮ್ಮ ಸ್ವಾಮಿಯರು ಕೊಟ್ಟು ಬಂದರು ಈ ಕಡೆ. ಇವಾಗ ಇವರು ಸುನಿಲ್ ಸ್ವಾಮಿಯರು, ಅವ್ರಿಗೂ ಭಾಳ ಹಾರಗಳು ಬಂದಿದ್ವಲ್ಲ, ಹಾಗಾಗಿ ಎಲ್ಲ ಗಾಡಿಗೆ ಹಾಕಿಸ್ತಾ ಇದ್ದಾರೆ. ಎಲ್ಲ ಸ್ವಾಮಿಯರು ಬಂದರು, ಊಟಕ್ಕೆ ಕೂತಿದ್ದಾರೆ ಇವಾಗ. ಇವರೆಲ್ಲ ಸ್ವಾಮಿಯರನ್ನ ಕಳ್ಸೋಕೆ ಬಂದಿರ್ತಾರಲ್ಲ, ಅವ್ರ ರಿಲೇಷನ್ಸ್ ಎಲ್ಲ ಬಂದಿದ್ದಾರೆ. ಯಾರೂ ಬೇರೆಯವ್ರು ಯಾರೂ ಇಲ್ಲ, ಎಲ್ಲ ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ರಿಲೇಷನ್ಸೇ. ಸ್ವಾಮಿಯರೆಲ್ಲ ಈ ಕಡೆ ಕೂತ್ಕೊಂಡಿದ್ದಾರೆ, ಆ ಕಡೆ ಎಲ್ಲ ಬಂದಿರೋಂಥ ಜನ ಕೂತಿದ್ದಾರೆ. ಯಾರೋ ಸ್ವಾಮಿನ ಕಳ್ಸೋಕ್ಕೆ ಹಿರಿಯೂರಿಂದ ಬಂದಿದ್ದರು, ಅವರು ನಮ್ಮ ರಿಲೇಷನ್ ಅಲ್ಲ, ಹೊರಗಡೆಯಿಂದ ಬಂದಿರೋರು. ಇಲ್ಲಿ ಸ್ವಾತಿ ಎದುರುಗಡೆ ಕೂತಿದಾರಲ್ಲ ಅವರು. ಎಲ್ಲರೂ ಚೆನ್ನಾಗಿತ್ತು ಉಪ್ಪಿಟ್ಟು ಅಂತ ಹೇಳ್ಬಿಟ್ಟು ಎಲ್ಲ ಸ್ವಾಮಿಯರು ಕಳಿಸ್ಕೊಡ್ತಾ ಇದ್ದೀವಿ. ಸ್ವಾಮಿಯರು ಹೋಗಿ ಬರಲಿ, ಚೆನ್ನಾಗಿ ಹೋಗಿ ಬರಲಿ ಅಂತ ಎಲ್ಲರೂ ಅವ್ರಿಗೆ ವಿಶಸ್ ಮಾಡಿದ್ದಾಯಿತು. ಒಬ್ಬ ಸ್ವಾಮಿ ಅಂದರೆ ಪಾಲ್ಸ್ವಾಮಿ ಮೊಮ್ಮಗ ಭಾಳ ಹಠ ಮಾಡ್ತಿದ್ದ. ಅವ್ರ ತಾತನ ಹತ್ರ ಮೊಬೈಲ್ ಇಸ್ಕೊಳಕ್ಕೋಸ್ಕರ ಅವನನ್ನು ಅದರಲ್ಲೇ ಕೂರಿಸಿದ್ದಾರೆ. ನೀನು ಊರಕ್ಕೆ ಹೋಗಿ ವಾಪಸ್ ಬರುವಂತೆ ಕೂತ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ಎಲ್ಲ ಸ್ವಾಮಿಯರು ಚೆನ್ನಾಗಿ ಹೋಗಿ ಬರಲಿ ಅಂತ ಹಾರೈಸ್ತೀವಿ. ಪಾಪು ಅಂತೂ ತುಂಬ ಹಠ ಮಾಡ್ತಾ ಇದ್ದಾನೆ.